ಗಿಣ್ಣು ಅಂದರೆ ಸಾಕು ಯಾರಿಗಿಷ್ಟ ಇರೋದಿಲ್ಲ ಹೇಳಿ. ಗಿಣ್ಣು ಅಂದರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಅಂದರೆ ತುಂಬಾ ಫೇವ್ರೇಟ್, ಅಂದರೆ ಸ್ವೀಟ್ ರೆಸಿಪಿಲಿ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. Welcome backs to my channel, ನಾನು ನಿಮ್ಮ Nethra. ಈ ಒಂದು ಗಿಣ್ಣನ ನಾವು ಹಸುವಿನ ಹಾಲಲ್ಲಿ ಅಂದರೆ ಎರಡರಿಂದ ಮೂರು ದಿನದೊಳಗಾಗಿ ಕರು ಹಾಕಿರ್ತದಲ್ಲ, ಆ ಟೈಮ್ನಲ್ಲಿ ನಾವು ಈ ಹಾಲನ್ನು ಕರೆದುಕೊಂಡು ಮಾಡುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಾವು ನಾನಿಲ್ಲಿ ಒಂದೂವರೆ ಲೀಟ್ರ್ ಆಗುವಷ್ಟು ಗಿಣ್ಣು ಹಾಲನ್ನು ತಗೊಂಡು ಒಂದು ಅಚ್ಚಾಗುವಷ್ಟು ಬೆಲ್ಲನ ಹಾಕಿ ಎತ್ತಿಟ್ಕೊಳ್ತೀನಿ. ಇದನ್ನು ನಾವು ಬೇಕು ಅಂದರೆ, ಹುಳಿ ಬೇಕು ಅಂದರೆ ಒಂದು ಎರಡು ದಿನ ಇಟ್ಕೊಳ್ಬೋದು, ಬೇಡ ಅಂತ ಅಂದರೆ ಒಂದು ದಿನದೊಳಗಡೆನೇ ಮಾಡ್ಕೊಳ್ಬೋದು. ನಾನಿಲ್ಲಿ ಹಾಲನ್ನು ಎತ್ತಿಟ್ಕೊಂಡಿದ್ನಲ್ಲ, ಆ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನಾವು ಬೆಲ್ಲನ ಸೇರಿಸ್ಕೊಳ್ಬೋದು. ಬೆಲ್ಲನ ಸೇರಿಸ್ಕೊಂಡು ಚೆನ್ನಾಗೆಲ್ಲ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇನ್ನೊಂದು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಹತ್ತು ಕಡೆ ಚೆನ್ನಾಗೆಲ್ಲ ಹಾಲೆಲ್ಲ ಕಾಯಲಿ. ಹಾಗೆಯೇ ನಾನು ಇನ್ನೊಂದು ಸೈಡು ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ರವೆನ ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ರವೆನ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಕೆಂಪಾಳ ಎಲ್ಲ ಹುರಿದ್ಕೊಳ್ಬೇಕು. ಘಮ ಘಮ ಅಂತ ಸ್ಮೆಲ್ ಬರ್ತಿರಬೇಕು. ಹಾಗೆ ನಾವಿಲ್ಲಿ ಹುರಿದ್ಕೊಳ್ತಾ ಇದ್ದೀವಿ. ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡು ಹುರಿದ್ಕೊಳ್ಳಿ. ನನಗಂತೂ ಗಿಣ್ಣು ಅಂದರೆ ಸಾಕು ನೆನಪಾಗೋದೇ ನಮ್ಮಮ್ಮ. ನಾವು ಚಿಕ್ಕವರಿದ್ದಾಗಲೆಲ್ಲ ಒಂದು ದೊಡ್ಡ ದೊಡ್ಡ ತಪ್ಪಲೆಲ್ಲ ಮಾಡಿ ಇಡ್ತಿದ್ರು. ಆಗ ಫೈವ್ ಡೇಸ್ ಸಿಕ್ಸ್ ಡೇಸ್ ಅಷ್ಟು ಇಟ್ಕೊಂಡು ತಿಂತಾಯಿದ್ರು. ಹಾಗೆಯೇ ನಾನಿಲ್ಲಿ ಕೆಂಪಾಳ ಆಗುವಷ್ಟು ರವೆನ ಹುರ್ದ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ನಾನಿಲ್ಲಿ ಅವಲಕ್ಕಿನ ನಾನಿಲ್ಲಿ ತಗೊಂಡು ಸ್ವಲ್ಪ ಕಲ್ಲರೆಲ್ಲ ಚೇಂಜ್ ಆಗಬೇಕು, ಸ್ವಲ್ಪ ಲೈಟ್ ಕಲರ್ ಬಂದರೆ ಸಾಕು, ಅಷ್ಟು ನಾವಿಲ್ಲಿ ಹುರ್ದ್ಕೊಳ್ಬೇಕು. ಬೇಕು ಅಂದರೆ ನೀವು ಪುರಿನೂ ಕೂಡ ಸೇರಿಸ್ಕೊಳ್ಬೋದು. ಅವಾಗೆಲ್ಲ ನಮ್ಮಮ್ಮಂದಿರು ಪುರಿನೂ ಕೂಡ ಸೇರಿಸ್ಕೊಳ್ತಿದ್ರು. ಇವಾಗಲೂ ಕೂಡ ಸ್ವಲ್ಪ ಜನ ಪುರಿನೂ ಕೂಡ ಆ್ಯಡ್ ಮಾಡ್ತಾರೆ. ಹಾಗೆ ನಾನಿಲ್ಲಿ ಸ್ವಲ್ಪ ಒಂದು ಕಪ್ಪಾಗುವಷ್ಟು ನಾನಿಲ್ಲಿ
ಕಡಲೆನೂ ಕೂಡ ಹುರಿದು ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಹಾಗೆ ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ಕೂಡ ಕಡಲೆ ಬೀಜನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗೆಲ್ಲ ಹುರಿದು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ ಹಾಲೆಲ್ಲ ಕಾಯ್ದು ಎಲ್ಲ ಒಂಥರ ಕೆಂಪಾಳ ಕಾಯ್ದಿದೆ. ಈಗ ನಾನಿಲ್ಲಿ ರವೆನ ಹುರಿದ್ಕೊಂಡಿದ್ದೀನಲ್ಲ, ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ರವೆನ ಸೇರಿಸ್ಕೊಳ್ಬೇಕಾದ್ರೆ ಈ ಥರ ಕೈ ಆಡ್ಕೊಂಡು ಸೇರಿಸ್ಕೊಳ್ಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಅವಲಕ್ಕಿನ ಹುರಿದ್ಕೊಂಡಿದ್ನಲ್ಲ, ಅದನ್ನು ಕೂಡ ಚೆನ್ನಾಗೆಲ್ಲ ನೀರಲ್ಲೆಲ್ಲ ವಾಶ್ ಮಾಡ್ಕೊಂಡು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿರುವಂತಹ ಧೂಳು ಎಲ್ಲ ಹೋಗ್ಬೇಕಲ್ಲ, ಹಾಗಾಗಿ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದೇ ಸತಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹುರಿದಿಟ್ಕೊಂಡಿರುವಂತಹ ಕಡಲೆ ಮತ್ತು ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಕಡಲೆ ಬೀಜ ಎಲ್ಲ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಳ್ಬೇಕು. ನಿಮ್ಗೇನಾದರೂ ಕಡಲೆ ಬೀಜ ಮತ್ತು ಕಡಲೆ ಎಲ್ಲ ದಪ್ಪ ದಪ್ಪಾಗಿ ಬೇಡ ಅಂದರೆ ಸ್ವಲ್ಪ ಮಿಕ್ಸಿಲಿ ಸ್ವಲ್ಪ ನೀವು ಸಣ್ಣದಾಗಿ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಆದಷ್ಟು ನಾವೀಗ
ಕಡಿಮೆ ಉರಿಯಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಬೇಗ ತಳ ಹಿಡಿದ್ಬಿಡುತ್ತೆ ಅಂತ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಆರರಿಂದ ಏಳಾಗುವಷ್ಟು ನಾನಿಲ್ಲಿ ಏಲಕ್ಕಿನ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡು ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಘಮ ಇರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಬೇಕು ಅಂದರೆ ತೆಂಗಿನಕಾಯಿ ತುರಿ ಅಥವಾ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊಳ್ಬೋದು.
ಬೆಸ್ಟು ಅಂದರೆ ಕೊಬ್ಬರಿ ತುರಿನ.
ಸೇರಿಸ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಇಟ್ಕೊಂಡು ನಾವು ತಿನ್ಕೊಳ್ಬೋದು. ನಮ್ಮನೇಲಿ ಕೊಬ್ಬರಿ ಖಾಲಿಯಾಗಿರೋದ್ರಿಂದ ನಾನಿಲ್ಲಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಮೇಲ್ಗಡೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಪ್ಲೇಟ್ನ ತೆಗ್ದು ಇನ್ನೂ ಕೂಡ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ತಳ ಎಲ್ಲ ಹಿಡಿದ್ಬಿಡುತ್ತೆ ಅಂತ. ನೋಡಿ, ಈಗ ರೆಡಿ ಆಯಿತು ಗಿಣ್ಣು. ನಾನಿಲ್ಲಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸರ್ವ್ ಮಾಡ್ಕೊಂಡು ಮನೇಲೆಲ್ಲ ಕೊಟ್ಟಾದ್ಮೇಲೆ ಆಹಾ, ಬಿಸಿ ಬಿಸಿಲಿ ಈ ಚಳಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಮಾಡ್ತಿದ್ದಂಗೆ ಟೇಸ್ಟ್ ನೋಡಿದ್ನಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ಇದೇ ರೀತಿ ನಿಮಗೇನಾದರೂ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you for watching. Love you all.